ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಯ ಮುಂದಿನ ಅಧ್ಯಾಯ. ಮಾಂಗಲ್ಯ ಉಳಿಸಿದರು. ರಾತ್ರಿ ಹತ್ತು ಗಂಟೆಯಾಗಬಹುದು. ಗುರುಗಳು ಪೂಜಾದಿಗಳನ್ನು ಮುಗಿಸಿ ಕುಳಿತಿದ್ದಾರೆ. ಆಗ ಇದ್ದಕ್ಕಿದ್ದಂತೆ ಅಂದು ಬೆಳಗ್ಗೆ ಹರಸಿ ಬಂದಿದ್ದ ಆ ಹುಡುಗಿ ಅಲಂಕರಿಸಿಕೊಂಡಿದ್ದವಳು ಅಳುತ್ತಾ ಬಂದು ನಮಸ್ಕರಿಸಿದಳು. ಸ್ವಾಮಿ, ನನ್ನ ಪತಿ ನಿಷೇಕದ ಕೋಣೆಯನ್ನು ಪ್ರವೇಶಿಸುವಾಗ ಎಡವಿ ಬಿದ್ದು ಅಸುನೀಗಿದ್ದಾನೆ. ವೈದ್ಯರು ಬಂದು ಪರೀಕ್ಷೆ ಮಾಡಿ ಏನೂ ಉಪಯೋಗವಿಲ್ಲ ಎಂದು ನುಡಿದರು. ನೀವೇ ನಮಗೆ ದಿಕ್ಕು ಎಂದು ರೋದಿಸತೊಡಗಿದಳು. ದಯಾಳುಗಳಾದ ಶ್ರೀರಾಘವೇಂದ್ರರ ಹೃದಯ ಕರಗಿತು. ಶ್ರೀ ಮೂಲರಾಮನಿದ್ದಾನೆ, ಚಿಂತಿಸಬೇಡಿರಿ ಎಂದು ಸಾಂತ್ವನ ನೀಡಿ ಸ್ವಲ್ಪ ಹೊತ್ತು ಧ್ಯಾನಸ್ಥರ ಧ್ಯಾನಸ್ಥರಾದರು. ಎಚ್ಚೆತ್ತು ನಮ್ಮ ಆಶೀರ್ವಾದ ಸುಳ್ಳಾಗದು. ಆತನಿಗೆ ಪೂರ್ವಾರ್ಜಿತ ಪಾಪದ ಫಲವಾಗಿ ಅಪಮೃತ್ಯು ಬಂದಿದೆ ಎಂದು ಹೇಳಿ ಕಮಂಡಲು ಧರಿಸಿ ಧರಿಸಿದವರಾಗಿ ಅವರ ಮನೆಗೆ ಎಲ್ಲರೊಂದಿಗೆ ಬಂದರು. ಅಲ್ಲಿ ನಿಶ್ಚೇಷ್ಟನಾಗಿ ಬಿದ್ದಿ ಬಿದ್ದ ಬಿದ್ದಿರುವ ಗುರುವೆಂಕಟನ ಶರೀರವನ್ನು ಕಮಂಡಲ ಜಲದಿಂದ ಪ್ರೋಕ್ಷಿಸಿ ಮೂರು ಸಾರಿ ಸ್ಪರ್ಶಿಸಿ ಮನಸ್ಸಿನಲ್ಲೇ ಮಂತ್ರವನ್ನು ಪಠಿಸುತ್ತಾ ಧ್ಯಾನಮಗ್ನರಾದರು. ಆಶ್ಚರ್ಯ! ಒಂದು ಕ್ಷಣದಲ್ಲಿ ನಿರ್ಜೀವವಾಗಿ ಬಿದ್ದಿದ್ದ ಗುರುವೆಂಕಟನ ಶರೀರ ಕದಲತೊಡಗಿ ಉಸಿರಾಟ ಪ್ರಾರಂಭವಾಗಿ ಎದ್ದು ಕುಳಿತನು. ಆ ಶ್ರೀ ರಾಘವೇಂದ್ರ ಗುರುಗಳು ತನ್ನ ಪಕ್ಕದಲ್ಲಿ ಕುಳಿತಿರುವುದನ್ನು ನೋಡಿ, ಗುರುಗಳೇ, ತಾವು ಇಲ್ಲೇಕೆ? ನನಗೇನಾಗಿತ್ತು ಎಂದು ಕೇಳಿದನು. ದುಃಖ ಸಾಗರದಲ್ಲಿ ಮುಳುಗಿದ್ದ ಮನೆ ಆನಂದೋತ್ಸಾಹಗಳಿಂದ ತುಂಬಿತು. ಮಂಗಳೆಯು, ಗುರುಗಳೇ, ನಿಮ್ಮ ಆಶೀರ್ವಾದ ಫಲಿಸಿತು, ನೀವು ಮಹಾಮಹಿಮರು ಎಂದು ನಮಸ್ಕಾರ ಮಾಡಿದಳು. ಗುರುಗಳು ಮುಗುಳ್ನಕ್ಕು, ಮಗಳೇ, ಎಲ್ಲವೂ ಶ್ರೀ ಮೂಲರಾಮನ ದಯೆ, ಆತನ ಇಚ್ಛೆ ಎಂದು ತಿಳಿ.
ನೀವು ದಂಪತಿಗಳು ಆನಂದದಿಂದ ಪುತ್ರ ಪೌತ್ರರೊಡನೆ ನೆಮ್ಮದಿಯಾಗಿ ಬಾಳಿರಿ ಎಂದು ಹರಸಿ ಬಿಡಾರಕ್ಕೆ ಬಂದರು. ಆ ಅಗ್ರಹಾರದಲ್ಲೆಲ್ಲ ಶ್ರೀ ರಾಘವೇಂದ್ರ ಸ್ವಾಮಿಗಳು ತೋರಿದ ಮಹಿಮೆ ವಿಚಾರ ಹರಡಿ ಸರ್ವರೂ ಗುರುಸಾರ್ವಭೌಮರನ್ನು ಕೊಂಡಾಡತೊಡಗಿದರು. ಅನಂತರ ಕುಂಭಕೋಣಕ್ಕೆ ದಯಮಾಡಿಸಿದರು. ದಯಮಾಡಿಸಿದ ಗುರುಗಳು ತಮ್ಮ ಸಮಸ್ತ ವಿದ್ಯಾಶಿಷ್ಯರಿಂದ ಕೂಡಿಕೊಂಡು ವಿದ್ಯಾದೇವಿಯ ಹಾಗೂ ಶ್ರೀ ವೆಂಕಟೇಶ್ವರನ ಆಣೆ ಆಣತಿಯಂತೆ ಮೂರು ವೇದಗಳಿಗೆ ಅರ್ಥ ಬರೆಯಲು ಪ್ರಾರಂಭಿಸಿದರು. ಮೊದಲು ವೇದಗಳ ಶುದ್ಧ ಪ್ರತಿಗಳನ್ನು ಸಂಪಾದಿಸಿದರು. ಅನಂತರ ಅರ್ಥ ಬರೆಯಲು ಬೇಕಾದ ನಿರುಕ್ತ, ಛಂದಸ್ಸು, ವೇದವ್ಯಾಕರಣ, ವೇದಕೋಶ, ಶ್ರೀ ಮಧ್ವಾಚಾರ್ಯರ ಖಗ್ಭಾಷ್ಯ, ಶ್ರೀ ಜಯತೀರ್ಥರ ಟೀಕೆ, ಹಿಂದವರ ಪರವಾದಿಗಳ ನಿರಾಕರಣ ಕಾಲದಲ್ಲಿ ಉದಾಹರಿಸಿದ ಶ್ರುತ್ಯರ್ಥಗಳು, ಸಾಯಣಭಾಷ್ಯ ಇವೆಲ್ಲವನ್ನೂ ಇಟ್ಟುಕೊಂಡು ಸುಮಾರು ಐವತ್ತು ಜನ ಪಂಡಿತರು ಈ ಕೆಲಸವನ್ನು ಹಗಲು ರಾತ್ರಿಯೆನ್ನದೆ ಸತತ ಪರಿಶ್ರಮ ಪಡುತ್ತಿರಲು ಶ್ರೀಗಳವರು ಮೂರು ವೇದಗಳಿಗೂ ಭಾಷ್ಯಗಳನ್ನು ರಚಿಸಿ ಜಗನ್ಮಾನ್ಯರಾದರು.